ಜೀವನವನ್ನ ಗೆದ್ದಲ್ ಬಂದಂತಹ ನಿಜವಾದ ಗೆಲುವಿನ ಸರದಾರರು.
ಶಿವಣ್ಣ ಅಂತ ತಕ್ಷಣ ಅದೊಂದು ಶಕ್ತಿ.
ಕೊನೆ ಉಸಿರು ಇರೋವರೆಗೂ ಈ ಉಸಿರು ಅಣ್ಣನ್ಗೆ.
ಅಭಿಮಾನಿ ದೇವರಿಗೆ ಪ್ರಾರ್ಥನೆಗೆ ತುಂಬಾ thanks. ತಿರ್ಗಾ ನಾನು ನೋಡ್ತೀನಿ ನಿಮ್ಮನ್ನ ಅಂತ ನಾನು ಅನ್ಕೊಂಡಿಲ್ಲ. I don't know.
ನಿಮ್ಮವ್ವನ ಸರಸ್ವತಿ ಅಂದ್ಮೇಲೆ ನೀನ್ ಹಂಗ ಅನಾಥ ಆಗಕ್ ಸಾಧ್ಯ?
ವಾಣಿಯಮ್ಮ ಅವನ ಜೀವನದ ಸ್ವರಗಳಿಗೆ ರಾಗವನ್ನ ಇಟ್ಟು ಹಾಕಿದ್ದೀರ.
ಈ ಹಾಡಿಗೆ ಅಭಿನಯದ ಮೂಲಕ ಜೀವ ತುಂಬಿದ್ದು ತಾರಮ್ಮ. ಅಭಿನಯವನ್ನ ಈ ವೇದಿಕೆ ಮೇಲೆ ಡೈರೆಕ್ಟ್ ಆಗಿ ನಾವು ನೋಡ್ಬೋದಾ?
ಪಾತ್ರದಲ್ಲಿ ಜೀವಿಸಿದ್ಲು ತಾರಾ ಆ ಸೀನಲ್ಲಿ ಅಂತ ನನಗನ್ಸುತ್ತು.
ಕೈ ಮುಗಿದು ಅಭಿನಂದಿಸುವಂಥ ನಮ್ಮ ಕನ್ನಡದ ಹೆಮ್ಮೆಯ ಮಹಾನ್ ನಟಿ ತಾರಮ್ಮ.
ತುಂಬಾ ತುಂಬಾ ಚೆನ್ನಾಗಿ ಆಡಿದ್ರಿ. I love it. ನೀವು ಹಾಡ್ತಾ ಇರ್ಬೇಕಾದ್ರೆ ಆ ಸಾಂಗ್ ಶೂಟಿಂಗ್ ಎಲ್ಲ ಹಿಂಗೆ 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 ಬಂದು ಹೋಗ್ತಾ ಇತ್ತು.
ಕೈ ಮುಗಿದು ಅಭಿನಂದಿಸುವಂಥ ನಮ್ಮ ಕನ್ನಡದ ಹೆಮ್ಮೆಯ ಮಹಾನ್ ನಟಿ ತಾರಾ.
ಮನಗೆದ್ದ ನಮ್ಮನೆ ಮಗಳು ಅಪರಂಜಿ ಅನುಶ್ರೀ ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ಕಾನೀಜಿ ಕನ್ನಡ.
ನಾನು ಇದು ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಸರ್. ಇದು ಮನ್ಸಿಗೆ ನಾನು ಯಾವಾಗ್ಲೂ ಅನ್ಕೊಂತಿದ್ದಿದ್ದು. ನಮ್ಮಮ್ಮಂಗೆ ಇಬ್ರೇ ಮಕ್ಳು, ನಾನು ನನ್ನ ತಮ್ಮ. ಜೀವನದ ಹೋರಾಟಗಳಲ್ಲಿ ಚೆನ್ನಾಗ್ ಆಗ್ಬೇಕು, ಮನೇನ್ ಸಾಕ್ಬೇಕು ಅನ್ನೋ ಬರದಲ್ಲಿ ನನ್ನಲ್ಲಿದ್ದದ್ ಒಂದೇ ಕೊರಗೇನ್ ಗೊತ್ತಾ, ನನ್ ಬೆನ್ನ ಹಿಂದೆ ನಿಲ್ಲುವಂತ ಯಾರಾದ್ರೂ ಒಬ್ಬ ಅಣ್ಣ ಇರ್ಬೇಕು ಅಂತ. ಛೆ, ನನ್ ನನ್ ದೇವ್ರ ಇವತ್ ನನಗ್ ಕೊಟ್ಟಿರೋದು ಶಿವಣ್ಣ ಅನ್ನೋ ಅಣ್ಣ.
ಹ್ಯಾಪಿ ಬರ್ತ್ಡೇ ಅಕ್ಕ, ಹ್ಯಾಪಿ ಬರ್ತ್ಡೇ. ಮನಗೆದ್ದ ನಮ್ಮನೆ ಮಗಳು ಅಪರಂಜಿ ಅನುಶ್ರೀ ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ಕಾನೀಜಿ ಕನ್ನಡಕ.
ತುಂಬಾ ತುಂಬಾ ಚೆನ್ನಾಗಿ ಆಡ್ಬೇಕಂತ.
ಕೇಳೋಕೆ ಅವ್ರ ಧ್ವನಿ ಚೆನ್ನಾಗಿತ್ತು, ನೋಡೋಕೆ ಇವ್ರ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು.
ಮುಗ್ಧತೆನ ಪರದೆ ಮೇಲೆ ಆಕ್ಟ್ ಮಾಡಿ ತೋರ್ಕೊಟ್ಟಂತ ಮಹಾನ್ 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 ನಟಿ ನಮ್ಮ ಶ್ರುತಿ. ಮುಗ್ಧತೆನ ಪರದೆ ಮೇಲೆ ಆಕ್ಟ್ ಮಾಡಿ ತೋರ್ಕೊಟ್ಟಂತ
ನನ್ನ ಗೆಳತಿಯ ಆಕ್ಟಿಂಗು, ರವಿ ಸರು ಮತ್ತೆ ಜ್ಞಾಪಿಸಿದ್ರಿ ನೀವು.
This is also one of my favourite songs.
ಚಲನಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿದಂತಹ ಮಹಾನಟಿ ಸುಧಾರಾಣಿ ಮ್ಯಾಮ್.
ನಿಜವಾಗ್ಲೂ ಇಷ್ಟು ವರ್ಷ ಕಳೆದ್ನ ಇಲ್ಲಿ ಅಂತ ದೇವರು ಆಶೀರ್ವಾದ ಇರೋ ಹೊತ್ತಿಗೆನೆ ಇವತ್ತು ನಾನು ಇಲ್ಲಿದ್ದೀನಿ. ಎಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ, ಎಂದೆಂದಿಗೂ ಚಿರಋಣಿ.
ಎಲ್ಲ ಮನಸ್ಸು ವಿಲವಿಲ. ಕನ್ನಡಕ್ಕೆ ಒಬ್ಬರೇ ಶಿವಣ್ಣ. ಬಣ್ಣದ ಲೋಕದಲ್ಲಿ ಮಾತ್ರವಲ್ಲ, ಸಮಾಜದ ಸೇವೆಯಲ್ಲಿಯೂ ಕನ್ನಡಿಗರ ಮನಸ್ಸು ಗೆದ್ದಿದ್ದಾರೆ. ಆದರೆ ಇಂತಹ ಅದ್ಭುತ ವ್ಯಕ್ತಿಗೆ ಸಾಲು ಸಾಲು ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತಿದೆ. ಇಂತಹ ಸಮಯದಲ್ಲಿ ಅಮೆರಿಕಕ್ಕೆ ತೆರಳಿ ಕ್ಯಾನ್ಸರ್ ಗೆದ್ದು ಕನ್ನಡ ನಾಡಿಗೆ ಮರಳಿ ಬಂದಿದ್ದಾರೆ. ಆದರೆ ಈ ಸಂತಸ ಸಮಯದಲ್ಲೇ ಮಗುವಂತೆ ಬಿಕ್ಕಳಿಸಿ ಬಿಕ್ಕಳಿಸಿ ಅತ್ತ ಶಿವಣ್ಣ ಗೀತಕ್ಕನ ಬಗ್ಗೆ ಹೇಳಿದ ಮಾತುಗಳು ಕನ್ನಡಿಗರ ಮನಸ್ಸು ಗೆದ್ದಿದೆ. ಡಾಕ್ಟರ್ ರಾಜ್‌ಕುಮಾರ್ ಎಂಬ ಜಗತ್ತು ಕಂಡ ಶ್ರೇಷ್ಠ ನಟನಿಗೆ ಮಗನಾಗಿ ಹುಟ್ಟಿದ್ದ ಡಾಕ್ಟರ್ ಶಿವರಾಜ್‌ಕುಮಾರ್ ಅವರ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಗಳೇ ಇವೆ. ಅದರಲ್ಲೂ ಕನ್ನಡ ಸಿನಿಮಾ ರಂಗವನ್ನು ಉತ್ತಮ ದಾರಿಯಲ್ಲಿ ಮುನ್ನಡೆಸಿಕೊಂಡು ಹೋಗುವ ಜವಾಬ್ದಾರಿ ಕೂಡ ಇದೆ. ಇದೆಲ್ಲ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುತ್ತಿರುವ ಶಿವಣ್ಣನಿಗೆ ಆರೋಗ್ಯ ಮಾತ್ರ ಪದೇ ಪದೇ ಕೈ ಕೊಡುತ್ತಿದೆ. ಇದೀಗ ಕ್ಯಾನ್ಸರ್ ಎಂಬ ಮಹಾಮಾರಿಯನ್ನು ಕೂಡ ಗೆದ್ದು ಬಂದಿದ್ದಾರೆ ನಮ್ಮ ಶಿವಣ್ಣ. ಆದರೆ ಇದೇ ಸಮಯದಲ್ಲಿ ಮಗುವಂತೆ ಕಣ್ಣೀರು ಹಾಕಿ ಕನ್ನಡಿಗರನ್ನು ಈಗ ಭಾವುಕರನ್ನಾಗಿಸಿದ್ದಾರೆ. Hat trick hero, century star, Karunada Chakravarthy, ಹೀಗೆಲ್ಲ ಕನ್ನಡ.